ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ರಾಜ್ಯ ನಿವೃತ್ತ ಸರ್ಕಾರಿ ನೌಕರರಿಗೆ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯವರು ಏನು ಇಪ್ಪತ್ತು ಪರ್ಸೆಂಟ್ದಷ್ಟು ಪಿಂಚಣಿ ಹೆಚ್ಚಳ ಮಾಡಬೇಕು ಅಂತ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ನಿವೃತ್ತ ಸಂಘದ ಏನು ಅಧ್ಯಕ್ಷರಾಗಿರುವಂಥ ಎಸ್ ಎಲ್ ಭೈರಪ್ಪನವರು ಸಹ ಇಲ್ಲಿ ಮಹತ್ವದಾದಂಥ ಮಾಹಿತಿ ನೀಡಿದ್ದಾರೆ. ಏನಿದೆ ಮಾಹಿತಿ ಅಂದರೆ, ಕರ್ನಾಟಕ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರಿಗೆ ಏನು ಹೆಚ್ಚಿನ ಪಿಂಚಣಿ ಅಂದರೆ ಇಲ್ಲಿ ಇಪ್ಪತ್ತು ಪರ್ಸೆಂಟ್ದಷ್ಟು ಹೆಚ್ಚಿನ ಪಿಂಚಣಿ ನೀಡಬೇಕು ಅಂತ ಕೂಗು ಕೇಳಿ ಬರ್ತಾ ಇದೆ ಬಹಳಷ್ಟು ದಿನಗಳಿಂದ. ಯಾಕಾಗಿ ಎರಡು ಸಾವಿರದ ಇಪ್ಪತ್ತಾರು ನಡೀತಾ ಇದೆ, ಆದರೂ ಸಹ ಹಳೆಯ ಪಿಂಚಣಿ ಯೋಜನೆ ಸಹ ಒಂದು ನೇಣುಗುದಿಗೆ ಬಿದ್ದಿದೆ. ಆದರೆ ಅದರ ಜೊತೆಗಾಗಿ ನಿವೃತ್ತ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ನೋಡುವುದು ರಾಜ್ಯ ಸರ್ಕಾರದ ಒಂದು ಆದ್ಯ ಕರ್ತವ್ಯವಾಗಿದೆ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಯಾವುದೇ ರೀತಿಯಾಗಿ ಒಂದು ನಿವೃತ್ತ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ನೋಡಿಕೊಳ್ಳುತ್ತಾ ಇಲ್ಲ ಎಂಬುದರ ಬಗ್ಗೆ ನಿವೃತ್ತ ಸರ್ಕಾರಿ ನೌಕರರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನೀವು ನೋಡಿರಬಹುದು, ಬಹಳಷ್ಟು ಸಲ ನಿವೃತ್ತ ಸರ್ಕಾರಿ ನೌಕರರು ತಮ್ಮ ಒಂದು ಅಸಮಾಧಾನವನ್ನು ಏನು ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಬಂದು ಏನು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡೋದಾಗಿರ್ಬಹುದು, ಜೊತೆಗೆ ಮುಖ್ಯಮಂತ್ರಿಗಳಿಗೆ ಏನು ತಮ್ಮ ಒಂದು ಮನವಿಯನ್ನು ಸಲ್ಲಿಸುವುದಾಗಿರಬಹುದು, ಜೊತೆಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ತಮ್ಮ ಒಂದು ಮನವಿಯನ್ನು ಸಲ್ಲಿಸುವುದಾಗಿರ್ಬೋದು, ಬಹಳಷ್ಟು ಕಡೆಗಳಲ್ಲಿ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಯಾಕೆ ಈ ಒಂದು ಆಕ್ರೋಶ ಹೊರಹಾಕ್ತಾ ಇದ್ದಾರೆ? ನಿವೃತ್ತರಿಗೆ ಪಿಂಚಣಿ ಸಿಗ್ತಾ ಇಲ್ವಾ ಎಂಬುದರ ಬಗ್ಗೆ ಒಂದು ಸಹಜವಾಗಿ ಎಲ್ಲರಿಗೂ ಸಹ ಒಂದು ತಮ್ಮ ಒಂದು ಪ್ರಶ್ನೆಗಳು ಇರ್ತವೆ. ಹೌದು, ಇಲ್ಲಿ ನೋಡಬೇಕಾಗಿರುವಂಥ ಪ್ರಮುಖ ಅಂಶಗಳೆಂದರೆ ನಿವೃತ್ತ ಸರ್ಕಾರಿ ನೌಕರರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇಲ್ಲ. ಇರುವಂಥ ಪಿಂಚಣಿ ಏನು ಬಹಳಷ್ಟು ವರ್ಷಗಳ ಹಿಂದಿನ ಪಿಂಚಣಿ ಏನಿದೆ ಆ ಒಂದು ಪಿಂಚಣಿಯ ರೂಪರೇಷೆಗಳೇ ನಡೀತಾ ಇದ್ದಾವೆ. ಏಳನೇ ವೇತನ ಆಯೋಗದ ಅಡಿಯಲ್ಲಿ ಏನು ರಾಜ್ಯ ನಿವೃತ್ತ ಸರ್ಕಾರಿ ನೌಕರರಿಗೆ ಅಪ್ಡೇಟ್ ಆಗಿ ಆಗಬೇಕಾಗಿರುವಂಥ ಏನು ಪಿಂಚಣಿ ಇನ್ನೂ ಆಗ್ತಾ ಇಲ್ಲ ಅಂತ ನಿವೃತ್ತ ಸರ್ಕಾರಿ ನೌಕರರು ನೇರ ನುಡಿಯನ್ನು ಹೇಳ್ತಾ ಇದ್ದಾರೆ. ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ? ರಾಜ್ಯದಲ್ಲಿ ಕೆಲಸ ನಿರ್ವಹಿಸ್ತಿರುವಂಥ ಸರ್ಕಾರಿ ನೌಕರರಿಗೆ ಒಂದು ರೀತಿಯಾದಂಥ ಒಂದು ಟ್ರೀಟ್ಮೆಂಟು, ಇನ್ನೊಂದಾಗಿ ಏನು ರಾಜ್ಯದಲ್ಲಿ ನಿವೃತ್ತ ಕೆ ಏನು ಸರ್ಕಾರಿ ನೌಕರರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವಂಥ ನೌಕರರಿಗೆ ಇನ್ನೊಂದು ರೀತಿ ಟ್ರೀಟ್ ಮಾಡೋದು ಒಂದು ಕಣ್ಣಿಗೆ ಏನು ಅಂತಾರಲ್ಲ ಆ ರೀತಿಯಾದಂಥ ಒಂದು ಇಲ್ಲಿ ಒಂದು ಇಲ್ಲಿ ಒಂದು ಒಬ್ಬರಿಗೆ ಒಂದು ಇನ್ನೊಬ್ಬರಿಗೆ ಇನ್ನೊಂದು ಅನ್ನೋಂಗೆ ರಾಜ್ಯದಲ್ಲಿ ಕೆಲಸ ನಿರ್ವಹಿಸ್ತಿರುವಂಥ ಸರ್ಕಾರಿ ನೌಕರರಿಗೆ ಏನೂ ತೊಂದರೆ ಆಗ್ತಾ ಇಲ್ಲ, ಅವರಿಗೆ ಏಳನೇ ವೇತನ ಆಯೋಗ ಸಿಕ್ಕಾಗಿದೆ. ಆದರೆ ರಾಜ್ಯದಲ್ಲಿ ನಿವೃತ್ತ ನೌಕರರ ಒಂದು ಪಿಂಚಣಿ ಏನು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಅಪ್ಗ್ರೇಡ್ ಆಗಿಲ್ಲ. ಹಾಗಾಗಿ ಅದರ ಜೊತೆಗೆ ರಾಜ್ಯದಲ್ಲಿ ಆರೋಗ್ಯ ಸಂಜೀವಿನಿ ಯೋಜನೆ ನಿಮ್ಗೆ ಗೊತ್ತಿರಬಹುದು, ರಾಜ್ಯದಲ್ಲಿ ಈಗಾಗಲೇ ಜಾರಿಗೆ ಬಂದಿರುವಂಥ ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆ, ಆ ಯೋಜನೆ ನಿವೃತ್ತ ಸರ್ಕಾರಿ ನೌಕರರಿಗೆ ಲಾಭ ಸಿಗ್ತಾ ಇಲ್ಲ. ಹಾಗಾಗಿ ರಾಜ್ಯದಲ್ಲಿ ನಿವೃತ್ತ ಸರ್ಕಾರಿ ನೌಕರರು ಏನು ಮಾಡಿದ್ದಾರೆ, ಅವರ ಒಂದು ಒಂದು ಅವರ ಒಂದು ಏನು ಅವರ ಒಂದು ಹೆಲ್ತ್ಗೆ ಸಂಬಂಧಿಸಿದಂತೆ, ಅವರ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಯಾಕೆ ಸರ್ಕಾರ ಕಾಳಜಿ ವಹಿಸ್ತಾ ಇಲ್ಲ? ಅವರಿಗೂ ಸಹ ರಾಜ್ಯದಲ್ಲಿ ನಿರು ಕೆಲಸ ನಿರ್ವಹಿಸುತ್ತಿರುವಂಥ ಸರ್ಕಾರಿ ನೌಕರರ ಜೊತೆ ಜೊತೆಗಾಗಿ ತೆಗೆದುಕೊಂಡು ಹೋಗಿ ಅವರಿಗೂ ಸಹ ಆರೋಗ್ಯ ಸಂಜೀವಿನಿ ಯೋಜನೆ ಆಗಿರ್ಬೋದು ಅಥವಾ ಏಳನೇ ವೇತನ ಆಯೋಗದ ಒಂದು ಸಂಪೂರ್ಣವಾದಂತಹ ಎಲ್ಲ ಒಂದು ಇಲ್ಲಿ ಬೆನಿಫಿಟ್ಸ್ಗಳು ರಾಜ್ಯ ಸರ್ಕಾರ ನೌಕ ನಿವೃತ್ತ ಸರ್ಕಾರರಿಗೆ ನೌಕರರಿಗೆ ನೀಡಬೇಕು ಎಂಬುದರ ಬಗ್ಗೆ ಎಲ್ಲ ಸರ್ಕಾರಿ ನೌಕರರು ಸಹ ಕೇಳ್ಕೊಳ್ತಾ ಇದ್ದಾರೆ. ಇಲ್ಲಿ ನಾವು ಪ್ರಮುಖವಾಗಿ ನೋಡೋದಾದರೆ ರಾಜ್ಯದಲ್ಲಿ ಎರಡು ಪ್ರಮುಖ ಬೇಡಿಕೆಗಳಿದ್ದಾವೆ ನಿವೃತ್ತ ಸರ್ಕಾರಿ ನೌಕರರದು. ಒಂದು, ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಸಂ ಒಂದು ಸಮಸ್ಯೆಗಳ ಬಗೆಹರಿಸೋದಕ್ಕಾಗಿ ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವನಿ ಯೋಜನೆಗೆ ನಿವೃತ್ತ ಸರ್ಕಾರಿ ನೌಕರರಿಗೂ ಸಹ ಒಂದು ಸೇರಿಸಬೇಕು. ಜೊತೆಗೆ ರಾಜ್ಯದಲ್ಲಿ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಒಂದು ರಾಜ್ಯದಲ್ಲಿ ನಿವೃತ್ತ ಸರ್ಕಾರಿ ನೌಕರರಿಗೆ ನಿವೃತ್ತ ಪಿಂಚಣಿ ಯೋಜನೆಯನ್ನು ಸಂಪೂರ್ಣವಾಗಿ ಪರಿಷ್ಕರಣೆ ಮಾಡಬೇಕು. ರಾಜ್ಯದಲ್ಲಿ ಒಂದು ಸರ್ ನಿವೃತ್ತ ಸರ್ಕಾರಿ ನೌಕರರ ಒಂದು ತಮ್ಮ ಒಂದು ಏನು ಇಲ್ಲಿ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತದೆ. ಈಗಿರುವಂಥ ಒಂದು ಏನು ಈ ಕಾಸ್ಟ್ಲಿ ಜಗತ್ತಲ್ಲಿ ಒಂದು ಅವರ ಒಂದು ತುಟ್ಟು ಏನು ರಾಜ್ಯದಲ್ಲಿ ನಿವೃತ್ತ ಸರ್ಕಾರಿ ನೌಕರರಿಗೂ ಸಹ ಒಂದು ಅವರ ಒಂದು ಪಿಂಚಣಿ ಹೆಚ್ಚಳ ಮಾಡಿದ್ರೆ ಒಂದು ಒಳ್ಳೆಯ ಒಂದು ಕೆಲಸ ಆಗುತ್ತೆ. ರಾಜ್ಯ ಸರ್ಕಾರ ಅದನ್ನು ಮಾಡಬೇಕು ಎಂಬುದರ ಬಗ್ಗೆ ಒಂದು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂಥ ಷಡಕ್ಷರಿ ಅವರು, ಜೊತೆಗೆ ನಿವೃತ್ತ ಸರ್ಕಾರಿ ನೌಕರರ ಅಧ್ಯಕ್ಷರಾಗಿರುವಂಥ ಎಸ್ ಎಲ್ ಭೈರಪ್ಪ ಅವರು ಏನೋ ಭೈರಪ್ಪನವರು ಇಲ್ಲಿ ಪಣ ತೊಟ್ಟಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಭೇಟಿ ನೀಡಿದಾಗ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಹಸಿರು ನಿಶಾನೆ ತೋರಿಸಿದ್ದಾರೆ. ಯಾವ ರೀತಿಯಾಗಿ ಹಸಿರು ನಿಶಾನೆ ಅಂದರೆ, ರಾಜ್ಯದಲ್ಲಿ ನಿವೃತ್ತ ನೌಕರರ ಬಗ್ಗೆ ನಾವು ಕಾಳಜಿ ವಹಿಸ್ತಾ ಇದ್ದೀವಿ, ಅವರ ಒಂದು ಬೇಡಿಕೆಗಳು ಈಡೇರಿಕೆಗೆ ಸಂಬಂಧಿಸಿದಂತೆ ನಾನು ಇಲ್ಲಿ ರಾಜ್ಯದಲ್ಲಿ ಪ್ರಮುಖ ಅಧಿಕಾರಿಗಳೊಂದಿಗೆ ಸಭೆಯನ್ನು ಕರೆದು ನಿವೃತ್ತ ನೌಕರರಲ್ಲಿ ಏನೆಲ್ಲ ಅಸಮಾಧಾನ ಇದೆ, ಯಾಕೆ ಯಾವುದೇ ರೀತಿಯಾದಂಥ ಒಂದು ಅವರಿಗೆ ಒಂದು ಏನೆಲ್ಲ ಒಂದು ಸೌಲಭ್ಯ ನೀಡಿದ್ರೆ ಅವರ ಒಂದು ಸಮಸ್ಯೆಗಳು ಬಗೆಹರಿಯಲಿದೆ ಎಂಬುದರ ಬಗ್ಗೆ ಸಂಪೂರ್ಣವಾದಂಥ ಗಮನವನ್ನು ಹರಿಸಿ ಅವರ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ತೀನಿ. ರಾಜ್ಯದಲ್ಲಿ ಆರೋಗ್ಯ ಸಂಜೀವನಿ ಯೋಜನೆ ಜಾರಿಗೆ ತಂದಿದ್ದೇನೆ. ನಿವೃತ್ತ ಸರ್ಕಾರಿ ನೌಕರರಿಗೂ ಸಹ ಇದೇ ಒಂದು ಯೋಜನೆ ಅಡಿಯಲ್ಲಿ ಒಂದು ಸೇರಿಸುವಂಥ ಕ್ರಮ ಕೈಗೊಳ್ಳೋಕ್ಕೆ ಸಂಬಂಧಿಸಿದಂತೆ ನಾನು ಆದೇಶ ಸದ್ಯದಲ್ಲೇ ನೀಡ್ತೀನಿ. ಜೊತೆಗೆ ಅವರ ಪಿಂಚಣಿಯು ಸಹ ಪರಿಷ್ಕರಣೆ ಮಾಡಿಸ್ತೀನಿ ಎಂಬುದರ ಬಗ್ಗೆ ಒಂದು ತಮ್ಮ ಒಂದು ಏನು ಏನು ಹಸಿರು ನಿಶಾನೆಯನ್ನು ತೇ ತೋರಿಸಿರುವಂಥ ಸಿ ಎಂ ಸಿದ್ದರಾಮಯ್ಯವರು ಮಾನ್ಯ ಮುಖ್ಯಮಂತ್ರಿಗಳು ಬಹಳಷ್ಟು ಒಂದು ಒಳ್ಳೆಯ ಒಂದು ಕೆಲಸ ಮಾಡಿದ್ದಾರೆ. ಆದರೆ ಆ ಒಂದು ಅಧಿಕೃತವಂತ ಆದೇಶ ಯಾವಾಗ ನೀಡ್ತಾರೆ ಎಂಬುದರ ಬಗ್ಗೆ ಕುತೂಹಲಕಾರಿಯಾದಂಥ ಸಂಗತಿ ರಾಜ್ಯ ಸರ್ಕಾರ ನಿವೃತ್ತ ಸರ್ಕಾರಿ ನೌಕರರ ಮುಂದೆ ಇಟ್ಟಾಗಲೇ ಮಾತ್ರ ನಿವೃತ್ತ ಸರ್ಕಾರಿ ನೌಕರರಿಗೆ ಸಮಾಧಾನಕರವಾಗಲಿದೆ ಎಂಬುದರ ಬಗ್ಗೆ ಇಲ್ಲಿ ಸಿ ಎಸ್ ಷಡಾಕ್ಷರಿ ಅವರು ಸಹ ತಮ್ಮ ಒಂದು ಏನು ಇಲ್ಲಿ ಒಂದು ತಮ್ಮ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನೋಡಬೇಕು, ಕೆಲವೊಂದಿಷ್ಟು ದಿನಗಳ ಒಳಗಾಗಿಯೇ ತಮ್ಮ ಒಂದು ಒಂದು ತಮ್ಮ ಒಂದು ಮನವಿಯನ್ನು ಮನವಿಗೆ ಯಾವ ರೀತಿಯಾದಂಥ ಸ್ಪಂದನೆ ಬರುತ್ತೆ, ಜೊತೆಗೆ ಅದರ ಒಂದು ಯಾವ ರೀತಿಯಾದಂಥ ಒಂದು ಇಲ್ಲಿ ಅಡ್ವೈಸರಿ ಜಾರಿ ಮಾಡ್ತಾರೆ, ಅದರಲ್ಲಿ ಯಾವೆಲ್ಲ ಒಂದು ವಿಷಯಗಳು ಕೈ ಬಿಡ್ತಾರೆ, ಜೊತೆಗೆ ಏನೆಲ್ಲ ವಿಷಯಗಳ ಮೇಲೆ ಫೋಕಸ್ ಮಾಡ್ತಾರೆ ಎಂಬುದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗಲಿದೆ. ದಯವಿಟ್ಟು ರಾಜ್ಯ ನಿವೃತ್ತ ಸರ್ಕಾರಿ ನೌಕರರು ಎಲ್ಲರೂ ಸಹ ತಮ್ಮ ಸಮಸ್ಯೆಗಳ ಬಗ್ಗೆ ಇಲ್ಲಿ ಧ್ವನಿ ಎತ್ತಲೇಬೇಕು. ರಾಜ್ಯ ನೌಕರರಿಗೆ ನೌಕರರಿಗೆ ಸಿಕ್ಕಿರುವಂಥ ಒಂದು ಆರೋಗ್ಯ ಸಂಜೀವಿನಿ ಯೋಜನೆಗೆ ನಿವೃತ್ತ ಸರ್ಕಾರಿ ನೌಕರರು ಸಹ ಪಾಲು ನೀಡಲೇಬೇಕು ಎಂಬುದರ ಬಗ್ಗೆ ಇಲ್ಲಿ ಮಹತ್ವದ ಇಲ್ಲಿ ಅಪ್ಡೇಟ್ಸ್ ಬರ್ತಾ ಇದೆ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಎಲ್ಲರಿಗೂ ಇಲ್ಲಿ ಮಹತ್ವದ ಮಾಹಿತಿ ಇದ್ದು, ಎಲ್ಲರೂ ಸಹ ಇಲ್ಲಿ ಸಿ ಎಸ್ ಷಡಕ್ಷರಿ ಅವರು ಏಳನೇ ವೇತನ ಆಯೋಗದ ರೂವಾರಿಯಾಗಿರುವುದರಿಂದಾಗಿ ಅವರ ಮೇಲೆ ಬಹಳಷ್ಟು ಹೋಪ್ಗಳಿದ್ದಾವೆ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರದು. ಯಾಕಂದರೆ ಅವರು ಮಾಡಿರುವಂಥ ಒಂದು ಕಾರ್ಯಕ್ಕೆ ಫಲಶ್ರುತಿಯಾಗಿ ಏಳನೇ ವೇತನ ಆಯೋಗ ಸಿಕ್ಕಾಗಿದೆ. ಹಾಗಾಗಿ ರಾಜ್ಯದಲ್ಲಿ ನಿವೃತ್ತ ನೌಕರರ ಒಂದು ಈ ಒಂದು ಎರಡು ಬೇಡಿಕೆಗಳು ಪ್ರಮುಖ ಬೇಡಿಕೆ ಅಂದರೆ ಏನು ತುಟ್ಟಿ ಏನೋ ಅವರ ಒಂದು ನಿವೃತ್ತ ಪಿಂಚಣಿ ಹೆಚ್ಚಳ ಮಾಡಬೇಕು, ಜೊತೆಗೆ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಸಂಜೀವನಿ ಯೋಜನೆಯನ್ನು ಒಂದು ನಿವೃತ್ತ ನೌಕರರು ಸಹ ನೀಡಬೇಕು, ತೊ ಒಂದು ನೀಡಬೇಕು ಅಂತ ಇಲ್ಲಿ ಪ್ರಮುಖವಾಗಿ ಹೇಳಿದ್ದಾರೆ. ಹಾಗಾಗಿ ಈ ಎಲ್ಲ ಒಂದು ಮಾಹಿತಿ ಈ ಎರಡು ಪ್ರಮುಖ ಬೇಡಿಕೆಗಳ ಮೇಲೆ ತಮ್ಮ ಒಂದು ನಿಗಾ ವಹಿಸ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಇದಕ್ಕೆ ಸಂಬಂಧಿಸಿದಂತೆ ಶಾರ್ಟ್ಲಿ ಒಂದು ತಮ್ಮ ಒಂದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಮ್ಮ ರಿಯಾಕ್ಷನ್ ನೀಡಲಿದ್ದು, ರಾಜ್ಯದಲ್ಲಿ ನಿವೃತ್ತ ಸರ್ಕಾರಿ ನೌಕರರು ಸಹ ಇದರಿಂದ ಒಳ್ಳೆಯದಾಗಲಿದೆ ಎಂಬುದರ ಬಗ್ಗೆ ಮಾಹಿತಿ.